ಕೊಲ್ಯೊಟ್ಟು ಅಂಗನವಾಡಿ ಕೇಂದ್ರದಲ್ಲಿ ಆಚರಿಸುತ್ತಿರುವ ವಿಶ್ವ ಮಹಿಳಾ ದಿನಾಚರಣೆಯ ಈ ಸಂದರ್ಭದಲ್ಲಿ ಶ್ರೀಶಕ್ತಿ ಗುಂಪುಗಳು ಮತ್ತು ನೆಲ್ಯಾಡಿ ಜೆಸಿಐ ಸಂಸ್ಥೆಯ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ಆಚರಿಸುತ್ತಿದ್ದೇವೆ. ಈ ಕಾರ್ಯಕ್ರಮದ ಸಭಾಧ್ಯಕ್ಷತೆಯನ್ನು ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ಚೇತನಾ ಇವರು ವಹಿಸಿಕೊಂಡಿರ್ತಾರೆ. ಅವರಿಗೂ ಕೂಡ ಅವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಹಾಗೆ ಅದೇ ರೀತಿ ಮುಖ್ಯ ಅತಿಥಿಗಾಗಿ ದೀಪ ಬೆಳಗಿಸುವವರು ಶ್ರೀಮತಿ ಭಾರತಿ ಜೆಎ ಎಸಿಡಿಪಿ ಇವರಿಗೆ ಎಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತ. ಇನ್ನೋರ್ವ ಮುಖ್ಯ ಅತಿಥಿ ಮೇಲ್ವಿಚಾರಕರಾದ ಶ್ರೀಮತಿ ಪುಷ್ಪಾವತಿ ಇವರನ್ನು ಕೂಡ ಎಲ್ಲರ ಪರವಾಗಿ ತುಂಬು ಹೃದಯದಿಂದ ಸ್ವಾಗತಿಸುತ್ತಿದ್ದೇನೆ.
ವಿಶ್ವ ಮಹಿಳಾ ದಿನಾಚರಣೆಯ ದೀಪ ಬೆಳಗಿಸುವುದರ ಮೂಲಕ ಇವತ್ತು ಉದ್ಘಾಟನೆಯನ್ನು ಮಾಡಿದವರು ನಮ್ಮ ಯೋಜನಾಧಿಕಾರಿಗಳು. ಬಹುಶಃ ಅವರ ಪರಿಚಯ ನಮಗೆಲ್ಲ ಬಹಳ ವರ್ಷಗಳಿಂದ ಇದೆ. ಶ್ರೀಮತಿ ಭಾರತಿ ಮೇಡಮ್ರವರು ನೆಲ್ಯಾಡಿ ಅದು ಪುತ್ತೂರು ತಾಲೂಕಲ್ಲಿ ಮತ್ತು ಎಲ್ಲ ಕ್ಷೇತ್ರದಲ್ಲಿ ಬಹಳಷ್ಟು ಕೆಲಸ ಕಾರ್ಯವನ್ನು ಮಾಡಿದವರು. ಇವತ್ತು ನಮಗೆ ಗೊತ್ತಾದದ್ದು ನಿನ್ನೆ ಇಲ್ಲಿ ನಮ್ಮ ಗ್ರಾಮದಲ್ಲಿ, ಅದು ಕೂಡ ನಮ್ಮ ವಾರ್ಡಲ್ಲಿ ಇಂಥ ಒಂದು ವಿಶ್ವ ಮಹಿಳಾ ದಿನಾಚರಣೆ ಆಗ್ತಾ ಇದೆ. ಮೇಡಮ್ ಕರಿಬೇಕಿತ್ತು. ಮತ್ತು ಇವತ್ತು ಬಹಳ ಒಂದು ಖುಷಿ ಅಂತ ಹೇಳಿದ್ರೆ, ಇಡೀ ನಮ್ಮ ಊರಿಗೆ ಒಂದು ಹೆಸರು ತಂದಂಥ ಶ್ರೀಶಕ್ತಿ ಗುಂಪು ಕೂಡ ಇವತ್ತು ನಮ್ಮಲ್ಲಿದೆ. ಅಂಥ ಸಂದರ್ಭದಲ್ಲಿ ನಾವು ಈ ಸಣ್ಣ ಮಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಮಾಡೋದು ಬೇಡ, ನಾವು ಯೋಜನಾಧಿಕಾರಿ ಮತ್ತು ಸೂಪರ್ವೈಸರನ್ನು ಕರಿಬೇಕು ಮತ್ತು ನಮ್ಮ ಊರಿನ ಗಣ್ಯರ ಜೊತೆಗೂಡಿಕೊಂಡು ನಾವು ಜೆಸಿ ಸಂಸ್ಥೆ ಕೂಡ ಸೇರಿಕೊಳ್ತೇವೆ ಅಂತ ಹೇಳಿದಾಗ ನಿನ್ನೆ ಸಾಧಾರಣ 4 ಗಂಟೆಯ ನಂತರ ಫಿಕ್ಸ್ ಆದಂಥ ಕಾರ್ಯಕ್ರಮ. ಮೇಡಮ್ಗೆ ಫೋನ್ ಮಾಡಿ ಕೇಳಿದೆ. ಆಗ ಅವರು ಹೇಳಿದರು, ಇವತ್ತು ನನಗೆ ಬರಲಿಕ್ಕೆ ಆಗೋದಿಲ್ಲ, ಮತ್ತು ನಾನು ಸನ್ಮಾನ ಅದೆಲ್ಲ ನನ್ನ ಮಹಿಳೆಯರು, ನನ್ನ ಊರಿನವರು, ನಾವು ಬೆಳೆಸಿದಂಥ ಅವರೆಲ್ಲರೂ ಕೂಡ, ಆದ ಕಾರಣ ನನ್ನನ್ನು ಗುರುತಿಸುವುದು ಬೇಡ, ನಾನು ಬರ್ತೇನೆ ಬೇಕು. ಹಾಗಾದ್ರೆ ನಾನು ಹೇಳಿದ್ದೇನೆ, ನೀವು ಬರಲೇಬೇಕು. ಯಾಕೆಂದರೆ ನಿಮ್ಮ ಇಲ್ಲಿ ಸನ್ಮಾನ ಅಥವಾ ಒಂದು ಮಾಡಿದ ತಕ್ಷಣ ದೊಡ್ಡ ವಿಚಾರ ಅಲ್ಲ. ಅಂದರೆ ನಿಮ್ಮ ಸಮ್ಮುಖದಲ್ಲಿ ನಿಮ್ಮ ಈ ಪಾದಸ್ಪರ್ಶ ಇಲ್ಲಿ ಇದ್ದಾಗ ನಮ್ಮ ಒಂದು ಕೊಲ್ಯೊಟ್ಟು ಅಂಗನವಾಡಿಗೆ ಒಂದು ಬೇರೆಯೇ ಶಕ್ತಿ ಬರ್ತದೆ ಮತ್ತು ಮಹಿಳೆಯರಲ್ಲಿ ಕೂಡ ಒಂದು ಒಳ್ಳೆಯ ಒಂದು ಚೈತನ್ಯ ಹುಟ್ಟುತ್ತದೆ. ಯಾಕೆಂತ ಹೇಳಿದರೆ ನಮ್ಮ ಸಿಡಿಪಿ ಯೋಜನಾಧಿಕಾರಿ ಬಂದು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಮತ್ತು ಇವತ್ತು ಆ ಒಂದು ಗುಂಪಿಗೆ ಸಿಕ್ಕಿದಂತಹ ಒಂದು ಏನು ಪ್ರಶಸ್ತಿ ಇದೆ ಅದನ್ನು ಕೂಡ ನಮಗೆ ಇಲ್ಲಿ ಪ್ರಕಟ ಮಾಡಲಿ, ಪ್ರಥಮವಾಗಿ ಅವರ ಬಾಯಿಂದಲೇ ಪ್ರಕಟವನ್ನು ಮಾಡ್ತಾರೆ. ಯಾಕೆಂದರೆ ಇದು ನಮ್ಮ ವಾರ್ಡು, ನಮ್ಮ ಕೊಲ್ಯೊಟ್ಟು ಅಂಗನವಾಡಿ ಕೇಂದ್ರ, ನಮ್ಮ ಸಂಘದ ವತಿಯಿಂದ ಬಂದಂತಹ ಇವತ್ತು ದೊಡ್ಡ ಒಂದು ಪ್ರಶಸ್ತಿ, ಅದು ನಮ್ಮ ಊರಿಗೆ ಹೆಮ್ಮೆ. ಆದ ಕಾರಣ ಅವರನ್ನು ಕೇಳಿಕೊಂಡಾಗ ಅವರು ಪಾಪ ಬಹಳ ಒತ್ತಡದ ನಡುವೆ ಒಪ್ಪಿಕೊಂಡು ಬಂದಿದ್ದಾರೆ ನಮಗಾಗಿ, ನಿಮಗಾಗಿ ಎಲ್ಲ. ಆ ಭಾರತಿ ಮೇಡಮ್ರವರು ಯೋಜನಾಧಿಕಾರಿಯಾಗಿದ್ದುಕೊಂಡು ನಾನು ತುಂಬ ಸಾರಿ ನೋಡಿದ್ದೇನೆ, ಬೇರೆ ಬೇರೆ ಅಂಗನವಾಡಿ ಕೇಂದ್ರಗಳಲ್ಲಿ ಸಮಸ್ಯೆಗಳು ಬಂದಾಗ ಬಹಳ ಅತಿ ಬೇಗನೆ ಸ್ಪಂದಿಸುವವರು ಕೂಡ ಹೌದು. ಯಾವತ್ತೂ ಕೊರೋನಾ ಸಂದರ್ಭದಲ್ಲಿ ಕೂಡ ಯೋಜನಾಧಿಕಾರಿಯ ಜವಾಬ್ದಾರಿಯನ್ನು ತಗೊಂಡು ಪ್ರತಿ ಅಂಗನವಾಡಿ ವಾರ್ಡ್ಗಳಲ್ಲಿ, ಗ್ರಾಮ ಪಂಚಾಯತಿಗಳಲ್ಲಿ, ಯಾಕೆಂದರೆ ನಾನೆಲ್ಲ ಸಂಘ ಸಂಸ್ಥೆಯಲ್ಲಿ ಇದ್ದವ, ನನಗೆ ಗೊತ್ತಿದೆ, ಗ್ರಾಮ ಪಂಚಾಯತಿಗೆ ಬಂದಾಗ ಒಂದು ಗ್ರಾಮ ಸಭೆ ನಡೆಸುವಾಗ ನಿಯಂತ್ರಣಾಧಿಕಾರಿ ಕೂಡ ಬಂದಿದ್ದರು. ಒಮ್ಮೆ ಗ್ರಾಮ ಸಭೆ ರದ್ದಾಗುವ ಸಂದರ್ಭದಲ್ಲಿ ಕೂಡ ಅವರೆಲ್ಲರನ್ನೂ ಕೂಡ ಒಂದು ಒಳ್ಳೆಯ ಮಾತಿನೊಂದಿಗೆ ಎದ್ದು ಹೋದಂತಹ ಗ್ರಾಮಸ್ಥರನ್ನು ತಡೆದು ಅವರಿಗೆ ಸರಿಯಾದ ಮಾಹಿತಿಯನ್ನು ಒದಗಿಸಿಕೊಟ್ಟವರಿದ್ದರೆ ಅದು ಭಾರತಿ ಮೇಡಮ್ರವರು. ನನಗೆ ತುಂಬ ಹೆಮ್ಮೆ ಇದೆ. ಇಂತಹ ಒಂದು ಮಹಿಳೆಯರು, ಇಂತಹ ಒಂದು ಮಹಿಳೆ ನಮಗೆ ಯೋಜನಾಧಿಕಾರಿಯಾಗಿ ಸಿಕ್ಕಿದ್ದು ಬಹಳ ನಮ್ಮ ಭಾಗ್ಯ. ಯಾಕೆಂತ ಹೇಳಿದ್ರೆ ಹೇಳ್ತಾರೆ, ನಮ್ಮ ನೀನು ಯಾರೆಂಬುದು ಜನರಿಗೆ ಗೊತ್ತಿಲ್ಲವೆಂದು ಚಿಂತೆ ಮಾಡಬೇಡ, ನಮ್ಮನ್ನು ಯಾರು ಗುರುತಿಸಲಿಲ್ಲ ಅಂತೇಳಿ ನಾವು ಚಿಂತೆ ಮಾಡಬಾರ್ದಂತೆ, ಜನರು ನಿನ್ನನ್ನು ಗೊತ್ತು ಮಾಡಿಕೊಳ್ಳುವಂತೆ ನಿನ್ನ ವ್ಯಕ್ತಿತ್ವವನ್ನು ರೂಪಿಸು ಅಂತ ಹೇಳ್ತಾರೆ. ಯಾಕೆಂತ ಹೇಳಿದ್ರೆ ನಾವು ಯಾವುದು ಕೆಲಸವನ್ನು ಮಾಡಿದಾಗ ಜನ ಮೆಚ್ಚುತ್ತಾರೆ, ಆವಾಗ ನಮ್ಮ ವ್ಯಕ್ತಿತ್ವ ಏನು ಎಂಬುದನ್ನು ತಿಳಿಲಿಕ್ಕೆ ಆಗ್ತದೆ ಅಂತ ಹೇಳುವ ಒಂದು ಬುದ್ಧ ನುಡಿ ಮುತ್ತನ್ನು ಕೊಟ್ಟಿದ್ದಾರೆ. ಅವತ್ತು ಕೊರೋನಾ ಸಂದರ್ಭದಲ್ಲಿರ್ಬೋದು, ಜನಪ್ರತಿನಿಧಿಗಳ ಸುದ್ದಿ ಆಂದೋಲನ ಮಾಡುವಾಗ ಸಹ ಕೂಡ ಅವರು ಭ್ರಷ್ಟಾಚಾರ ರಹಿತವಾದ ಒಬ್ಬ ಅಧಿಕಾರಿ ಅಂತ ಗುರುತಿಸಲ್ಪಟ್ಟಂತಹ ಒಬ್ಬ ಶ್ರೀಮತಿ ಭಾರತಿ ಮೇಡಮ್ರವರು ಆಯ್ಕೆಯಾಗಿದ್ದಾರೆ. ಬಹಳ ಹೆಮ್ಮೆ ಆಗಿದೆ. ಯಾಕೆಂದರೆ ಜನರು ನೋಡಿ ಎಷ್ಟು ಗುರುತಿಸಿದ್ದಾರೆ. ಎಲ್ಲವೂ ಕೂಡ ಪ್ರಾಮಾಣಿಕವಾಗಿ ಒಳ್ಳೆಯ ಸೇವೆಯನ್ನು ಮಾಡಿ ಮಹಿಳೆಯರಲ್ಲಿ ಇವತ್ತು ಇಂಥ ನಮ್ಮ ಕೊಲ್ಯೊಟ್ಟು ಅಂಗನವಾಡಿಗೆ ಇಂಥ ಒಂದು ಪ್ರಶಸ್ತಿ ಬರಬೇಕಿದ್ರೆ ಯೋಜನಾಧಿಕಾರಿಗಳು, ಅಧಿಕಾರಿಗಳ ಆ ಒಂದು ಏನು ತರಬೇತಿಗಳಿದೆಯಾ, ಏನು ಮಾಹಿತಿಗಳಿದೆಯಾ, ಅದು ನಮ್ಮನ್ನು ರೂಪಿಸುವಂತೆ ಮಾಡಿಕೊಂಡ್ರೆ ಅದು ಯೋಜನಾಧಿಕಾರಿ ಶ್ರೀಮತಿ ಭಾರತಿ ಮೇಡಮ್ರವರು. ಅದಕ್ಕಾಗಿ ನಾವು ಇವತ್ತು ಅವರನ್ನು ಸನ್ಮಾನಿಸುವುದಂತಲ್ಲ, ಯಾಕೆಂದರೆ ನಮ್ಮ ಕರ್ತವ್ಯ, ನಮ್ಮನ್ನು ಯಾರು ನಮಗೆ ಮಾರ್ಗವನ್ನು ತೋರಿಸಿಕೊಡ್ತಾರ, ಯಾವ ನಮ್ಮ ಒಳ್ಳೆತನವನ್ನು ಗುರುತಿಸ್ತಾರ, ಒಳ್ಳೆಯ ನಮಗೆ ಮಾಹಿತಿಯನ್ನು ಕೊಡ್ತಾರ ಮತ್ತು ನಮ್ಮನ್ನು ನಮ್ಮ ಕುಟುಂಬಕ್ಕೆ ಇವತ್ತು ಸ್ತ್ರೀಶಕ್ತಿ ಗುಂಪುಗಳು ಬಂದ ನಂತರ ಒಂದು ಕುಟುಂಬ, ಒಂದು ಊರು ಒಂದು ಬೆಳಗ್ತದೆ. ಯಾಕೆಂದರೆ ಇವತ್ತು ಹೇಳ್ತಾರೆ, ಜಗತ್ತಿನಲ್ಲಿ ಕೂಡ ಶ್ರೇಷ್ಠವಾಗಿ ಒಂದು ಕೆಲಸ ಕಾರ್ಯಗಳು ಆಗಬೇಕಾದ್ರೆ ಅದು ಒಂದು ವೃಕ್ಷ ಇದ್ದಾಗಿ, ಜಗತ್ತಿನ ವೃಕ್ಷ ಯಾರು ಅಂತ ಹೇಳಿದ್ರೆ ಸ್ತ್ರೀ ಅಂತೆ. ಅಂತ ಒಂದು ಸ್ತ್ರೀಯ ಮಹಿಳೆಯರ ಪಾತ್ರ ಬಹಳಷ್ಟಿದೆ. ಅದಕ್ಕಾಗಿ ಮೇಡಮ್ ನೀವು ನಾವು ಕೊಡುವಂತಹ ಈ ಸನ್ಮಾನ ಅಲ್ಲ, ನಿಮ್ಮನ್ನು ನಾವು ಗುರುತಿಸುವುದು. ಯಾಕೆಂದರೆ ಖಂಡಿತವಾಗಿಯೂ ನಿಮ್ಮ ಸೇವೆ ನಮ್ಮ ಊರಿಗೆ, ನಮ್ಮ ಗ್ರಾಮಕ್ಕೆ, ನಮ್ಮ ತಾಲೂಕಿಗೆ ಖಂಡಿತವಾಗಿ ಮರೆಯಲಾಗದ ಸೇವೆ ಅಂತ ಹೇಳಿಕೊಂಡು ಈ ಒಂದು ಗುಂಪಿನ ಎಲ್ಲ ಅಕ್ಕಂದಿರ ಸಹೋದರಿಯರ ಪರವಾಗಿ, ಈ ಅಂಗನವಾಡಿ ಕೇಂದ್ರದ ಪರವಾಗಿ, ಸಂಘ ಸಂಸ್ಥೆಯ ಪರವಾಗಿ ತುಂಬ ಹೃದಯದಿಂದ ಸ್ವಾಗತಿಸಿ ಮತ್ತು ಅಭಿನಂದಿಸಿ ನಾವು ಮಾಡುವಂತಹ ಒಂದು ಕಿರು ಆ ಸನ್ಮಾನವನ್ನು ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತೇವೆ.
ಬಹಳ ಹೆಮ್ಮೆಯ ಸಂಗತಿ ಅಂತ ಹೇಳಿದ್ರೆ ಮೈಸೂರು ಕಂದಾಯ ವಿಭಾಗದ ಅತ್ಯುನ್ನತ ಪ್ರಶಸ್ತಿ ಅದು. ಯಾಕಂದ್ರೆ ನಮ್ಮ ತಾಲೂಕಿಗೆ ಬೇರೆ ಗುಂಪಿನಲ್ಲಿ ಒಂದು ಎರಡನೇದು, ಇದು ಎರಡನೇ ಗುಂಪು ಈಗ ಬಂದಿರುವಂಥದ್ದು. ಬಹುಶಃ ಈ ಹಿಂದೆ ತಾಲೂಕು ಬ್ಲಾಕ್ ಸೊಸೈಟಿಗೆ ಕೂಡ ಬಂತು. ನಾವು ಕೂಡ ಊಹೆ ಮಾಡಲಿಲ್ಲ, ಸತ್ಯ ಹೇಳ್ತೇನೆ ಜಯಣ್ಣ, ನಾವು ಕೂಡ ಊಹೆ ಮಾಡಲಿಲ್ಲ. ಅದನ್ನು ಕಳಿಸುವ ಸಂದರ್ಭದಲ್ಲಿ ಯಾವ ಗುಂಪು ಅಂತ ಒಂದು ಐದಾರು ಗುಂಪನ್ನಾಗುವಾಗ ಲಾಸ್ಟಿಗೆ ನಮ್ಮ ಇಲ್ಲಿಯ ಸೌಜನ್ಯ ಗುಂಪೇ ನಮಗೆ ಸರಿ ಅನಿಸ್ತು. ಯಾಕಂದ್ರೆ ನಾವು ಕೂಡ ನೋಡ್ತಾ ಇದ್ದೇವೆ, ನಾವು ಇಲ್ಲಿಂದ ಕಳಿಸುವಾಗ ಅದು ನಮ್ಮ ಸಂಪ ನಂಗೆ ಸಹ ಬೈಕೊಂಡಿರ್ಬೋದು, ಎಂತ ಮೇಡಮ್ ಎಲ್ಲ ಕೊಡಬೇಕಲ್ಲ ಅಂತ ಸಂಪನ್ನು ಬೈದಿರ್ಬೋದು ನಮಗೆ. ಬಟ್ ನಾವೇನು ಮಾಡಿದೆವು ಅಂತ ಹೇಳಿದರೆ ಇದು ನಮ್ಮ ದೃಷ್ಟಿಯಲ್ಲಿಯೂ ಕೂಡ ತುಂಬ ಉತ್ತಮ ಗುಂಪು ಅಂತ ಕಂಡಿತ್ತು. ಬಟ್ ಬಹಳ ಉತ್ತಮವಾದಂಥ ಒಂದು ಗುಂಪು. ಅದರಲ್ಲಿ ಮೇನ್ ಹೈಲೈಟ್ ಆಗಿರೋದು ನಿಮ್ಮ ಕೇಟ್ರಿಂಗ್ ಅಂತ ನಾನು ಅಂದ್ಕೊಂಡಿದ್ದೇನೆ. ಈ ಪ್ರಶಸ್ತಿ ಮೈಸೂರು ಕಂದಾಯ ವಿಭಾಗದ ಒಂದು ಪ್ರಶಸ್ತಿ, ಮತ್ತು ಅದರಲ್ಲಿ ಎಲ್ಲವೂ ಇನ್ವಾಲ್ವ್ ಆಗಿದೆ. ಚಟುವಟಿಕೆಗಳು ಏನು ಅಂತ ಹೇಳಿದರೆ, ಈಗಾಗಲೇ ನಮ್ಮ ಇಲ್ಲಿ ಸಹ ಒಂದು ಮದುವೆಯನ್ನು ನಡೆಯುವ ಹಾಗೆ ಮಾಡಿದ್ದಾರೆ, ಒಂದು ಅಂಗವಿಕಲ ಹುಡುಗಿಗೆ ಒಂದು ಹುಡುಗನ ಜೊತೆ ಮದುವೆ ಆಗುವ ಹಾಗೆ ಮಾಡಿದ್ದಾರೆ. ಜೊತೆಗೆ ಮದ್ಯಪಾನ ನಿಷೇಧ, ಯಾಕಂದ್ರೆ ನಮಗೊಂದು 7-8 ಪಾಯಿಂಟ್ ಇದೆ, ಆ ಎಲ್ಲ ಪಾಯಿಂಟು ಕೂಡ ನಿಮ್ಮ ಈ ಗುಂಪಿನಲ್ಲಿ ಫುಲ್ಫಿಲ್ ಆಗಿದೆ ನಮಗೆ. ಅದು ಬಹಳ ಸಂತೋಷ ಅನಿಸ್ತದೆ. ಈ ಪ್ರಶಸ್ತಿಯನ್ನು ಕೊಡುವಾಗ ನನಗೆ ಜಿಲ್ಲೆಯಿಂದನೇ ಫೋನ್ ಬಂತು, ಕೇಳಿದರು ಕೆಲವು ಬೇರೆ ತಾಲೂಕಿನವರು, ಅಷ್ಟು ಚೆನ್ನಾಗಿದೆಯಾ ಅಂತ. ಅದಕ್ಕೆ ಅವರಿಗೆ ಪ್ರೂವ್ ಮೊನ್ನೆ ಆಯಿತು. ಏನು ಅಂತ ಹೇಳಿದರೆ, ಮೊನ್ನೆ ಜಿಲ್ಲಾ ಮಟ್ಟದಲ್ಲಿ ನಮ್ಮೆಲ್ಲ ಸಹೋದರಿಯರು ಹೋಗಿ ತಗೊಂಡ ನಂತರ ನನಗೆ ಕಾಲ್ ಮಾಡಿ ಹೇಳಿದರು, ನೀವು ಆಯ್ಕೆ ಮಾಡಿದ ಗುಂಪು ಸಾಧಾರಣದ ಗುಂಪಲ್ಲ ಮಾರೇರೆ, ಅವರಿಗೆ ನೆಲ್ಯಾಡಿಯಲ್ಲಿ ಒಂದು ಸಣ್ಣ ಹೋಟೆಲನ್ನು ಹಾಕಲಿಕ್ಕೆ ಹೇಳಿ ಅಂತ ಹೇಳಿದರು. ಯಾಕೆ ಅಂತ ಹೇಳಿದರೆ, ಹೈವೇ ಅಗಲೀಕರಣ ಆಗ್ತಾ ಇದೆ. ಆ ಹೈವೇ ಅಗಲೀಕರಣ ಆಗುವಂಥ ಸಂದರ್ಭದಲ್ಲಿ ಆರ್ಥಿಕವಾಗಿ ನನ್ನ ಮಹಿಳೆಯರು ಇನ್ನೂ ಕೂಡ ಮುಂದೆ ಬರಬೇಕು ಅಂತ ನನ್ನದೊಂದು ಆಶಯ. ಬಹುಶಃ ವಿಶ್ವ ಮಹಿಳಾ ದಿನಾಚರಣೆ ರಾಜ್ಯ ಮಟ್ಟದಲ್ಲಿರ್ಬೋದು, ರಾಷ್ಟ್ರ ಮಟ್ಟದಲ್ಲಿ ಮಾರ್ಚ್ 8ಕ್ಕೆ ಮಾಡ್ತಾ ಇದ್ದಾರೆ. ಆದರೆ ಯಾವತ್ತು ಮಾರ್ಚ್ 8 ಮಾತ್ರ ವಿಶ್ವ ಮಹಿಳಾ ದಿನಾಚರಣೆ ಆಗಬಾರ್ದು, ಸದಾ ಮಹಿಳೆಯರಿಗೆ ಎಲ್ಲ ದಿನವೂ ಕೂಡ ಮಹಿಳಾ ದಿನಾಚರಣೆಯೇ. ಒಂದು ಮನೆಯ ಜವಾಬ್ದಾರಿಯನ್ನು ತೆಗೆದುಕೊಂಡು ಒಂದು ಹಂತದಲ್ಲಿ ಆರ್ಥಿಕವಾಗಿರ್ಬೋದು, ಧಾರ್ಮಿಕವಾಗಿರ್ಬೋದು, ಅಥವಾ ಪ್ರತಿಯೊಂದು ರಂಗದಲ್ಲಿ, ಪ್ರತಿಯೊಂದು ಕ್ಷೇತ್ರದಲ್ಲಿ ಇವತ್ತು ಮಹಿಳೆ ಮುಂದೆ ಬಂದಿದ್ದಾಳೆ. ಕಲ್ಪನಾ ಚಾವ್ಲಾ ಇರ್ಬೋದು, ಕಿರಣ್ ಬೇಡಿ ಇರ್ಬೋದು, ಯಾಕೆ ನಮ್ಮ ಎಲ್ಲ ಹಿರಿಯ ಹಿಂದಿನ ಮುತ್ಸದ್ದಿಗಳನ್ನು ನೋಡಿದರೂ ಕೂಡ ಅದರಲ್ಲಿ ಮಹಿಳೆಯ ಪಾತ್ರ ಬಹಳವಿದೆ. ಮಹಿಳೆಯಿಂದ ಕೂಡಲೇ ಶೋಷಣೆ ಅಂತ ಹೇಳುವಂಥ ಅರ್ಥವನ್ನು ಸಾಕಷ್ಟು ಜನ ಕಂಡುಕೊಂಡಿದ್ದಾರೆ. ಆದರೆ ಶೋಷಣೆ ಅಲ್ಲ, ಶೋಷಣೆಗೆ ನಾವು ಅವಕಾಶವನ್ನು ಕಲ್ಪಿಸಿಕೊಡುವಂಥದ್ದು. ಬಟ್ ನಾವು ಎಲ್ಲರೊಡನೆ ಬೆರೆತು ಯಾವುದೇ ಕೆಲಸವನ್ನು ಮಾಡಿದಾಗ, ಸಮಾಜಮುಖಿಯಾಗಿ ಚಿಂತನೆಯನ್ನು ಮಾಡಿದಾಗ, ಒಬ್ಬ ಮಹಿಳೆ ಮುಂದೆ ಬರಬೇಕಾದ್ರೆ ನಮ್ಮ ಅಣ್ಣಂದಿರದ್ದು ಹಿಂದಿನಿಂದ ಬೆಂಬಲ ಬೇಕೇ ಬೇಕು. ಯಾಕೆಂದರೆ ಮಹಿಳೆ ತಾನೂ ಮುಂದೆ ಬರುವುದರ ಜೊತೆಗೆ, ಅಂದರೆ ಅವರು ಮುಂದೆ ಬರಬೇಕಾದ್ರೆ ಸಂಸಾರದಲ್ಲಿ ಪತಿಯಾದವನು ಅಥವಾ ಮಾವ ಆದವರು ಯಾರೇ ಇರ್ಬೋದು, ಅವರ ಸಪೋರ್ಟ್ ಇಲ್ಲದೆ ನಾವಂತೂ ಖಂಡಿತ ಮುಂದೆ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ಇವತ್ತು ನಾನು ಈ ಮಟ್ಟದಲ್ಲಿ ನಾನು ಇರಬೇಕಾದ್ರೆ ನನ್ನ ಫ್ಯಾಮಿಲಿ ನನಗೆ ತುಂಬ ಸಪೋರ್ಟ್ ಆಗಿದೆ. ಯಾಕೆಂದರೆ ನೀನು ಯಾವಾಗ ಹೋಗ್ತಿ, ಏನು ಬರ್ತಿ, ಎಷ್ಟೊತ್ತಿಗೆ ಬರ್ತಿ, ಅದನ್ನೆಲ್ಲ ಕೇಳಿ ನಿನ್ನ ಕೆಲಸವನ್ನು ನೀನು ಮಾಡಬೇಕು ಅಂತ. ಅದೇ ರೀತಿಯಲ್ಲಿ ಇಲ್ಲಿಯ ಮಹಿಳೆಯರು ಬಹಳ ಉತ್ತಮವಾದ ಒಂದು ಕೊಡುಗೆಯನ್ನು ಕೊಟ್ಟಿದ್ದೀರಿ, ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ದೀರಿ. ಎನಿ ಟೈಮ್, ಯಾವುದೇ ಟೈಮಲ್ಲಿ ಯಾವುದೇ ಅಧಿಕಾರಿ ಮಿತ್ರರು ಬಂದರೂ ಕೂಡ ನಿಮ್ಮ ಸ್ಪಂದನೆ ಇರ್ತದೆ, ನಿಮ್ಮೊಡನೆ ಸದಾ ಇರ್ತೇನೆ ಅಂತ ಹೇಳಿ.
ನೆಲ್ಯಾಡಿಯಲ್ಲಿ ನೂತನವಾಗಿ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಬಳಿ ಆರಂಭಗೊಂಡ ಡಿಎನ್ ಸ್ಕ್ವೇರ್ ಮಳಿಗೆಯಲ್ಲಿ Seagull Traders, ABC Bakery, Four Mark Furniture, Strawberry Kids, Sansar Kitchen Ware ಗ್ರಾಹಕರಿಗಾಗಿ.